ಇವತ್ತು ನಾನು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡಕ್ ಬಂದೀನಿ ರೀ. ಏನಂದ್ರ ಏನಂದ್ರ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಯಾಕಂದ್ರೆ ನಾವು ದಿನಕ್ಕೊಂದು ದೆವ್ವದ ಕಾಮಿಡಿ ಕತೆ ಅಂತ ಸ್ಟಾರ್ಟ್ ಮಾಡೋದ್ರಿಂದ ಎಲ್ಲರೂ ವಿಡಿಯೋಗೆ ಸಪೋರ್ಟ್ ಮಾಡಕತ್ತೀರಿ. ಕಾಮಿಡಿ ಕತೆಗೆ ಪ್ರತಿಯೊಬ್ಬರು ದೆವ್ವದ ಕತೆಗೆ ತುಂಬ ಇಷ್ಟಪಡಕತ್ತೀರಿ. ಆ ದಿನ ಒಂದೊಂದು ಕಾನ್ಸೆಪ್ಟ್ ಕಾಮಿಡಿ ತೆಗೆದು ಬಿಡ್ತೀನಿ ರೀ. ಪ್ರತಿಯೊಬ್ಬರು ಇದೇ ಥರ ಸಪೋರ್ಟ್ ಮಾಡ್ತೀರಿ. Thank you all friends. ಇದು ಯಾವ್ದಲ್ಲ ಇದು ನಂದಿ ಮಂತ್ರದಂಡ ಕಿತ್ಕೊಂಡು ಎಲ್ಲೋ ಓಡಿಸ್ಕೊ ಬತ್ತೈತಲ್ಲೋ ಇದು. ಇದು ಯಾವ್ದಲ್ಲ ಇದು ಗುಮ್ಮಿ, ಇದು ಯಾವ್ದ ಗುಮ್ಮಿ, ಹೊಸ ಗುಮ್ಮಿ ನಮಗ್ ತಗ್ಲಕ್ಕಂತಲ್ಲ ಇದು ಗುಮ್ಮಿ.
ಲೋ ಲೋ, ಇದು ಯಾವ್ದಲ್ಲ ಮಂತ್ರದಂಡ, ಇದು ಯಾವ್ದಲ್ಲ ಮಂತ್ರದಂಡ ಲೋ ಬುರುಡೆ ಸ್ವಾಮಿ, ಹಿಡ್ಕಲ್ಲ ನಮ್ಮ ನಾವೇ ಆರಕತ್ತವಿಕಲ್ಲ. ನನ್ಗ ದೇವಕ್ಕ ಭಯ ಆಗ್ಬಿಟ್ಟೈತಿ. ಈ ಮಂತ್ರದಂಡ ಹಿಡ್ಕೊಳ್ಳಂದಾಗಿಂದ ನನ್ನ ಕೈಯ ಬಿಡಕತ್ತಿಲ್ಲೋ ಇದು.
ಅಯ್ಯ ಅಯ್ಯ, ನಿನ್ ಮಂತ್ರದಂಡ ಹಿಡ್ಕೊಂಡು ನಾನು ಬಂದೆ ನಾನು ಬಂದೆ ನೋಡಿಲಿ ನೋಡಿಲಿ ನೋಡಿಲಿ, ಏ ಗುಮ್ಮಿ ನಾನು ಬಂದಿಲ್ಲ, ಏ ಸುಂದ್ರ ಸುಂದ್ರ ಸುಂದ್ರ. ಅಯ್ಯೋ ಭಗವಂತ, ಮಂತ್ರದಂಡ ಬಿಡೆ, ನಂದು ಬಿಡೆ, ಗುಮ್ಮಿ ಬಿಡೆ. ಯಾಕಾರು ನೀನ್ ಹಿಂಗೆ ಎತ್ತು ಮ್ಯಾಕೆತ್ತದ್ನೋ ನನ್ನ ಹಿಂಬಲ್ಸ್ಕೊಂಬತ್ತೈತಲ್ಲ ನನ್ನ ಮಂತ್ರದಂಡ, ಹಂಗ್ ಮಾಡ್ಬಿಟ್ಟು ಎಲ್ಲ ಬಿಡೆ ಬಿಡೆ. ಏ ಗುಮ್ಮಿ, ನನ್ನ ಯಾಕೆ ಕೆಳಕ್ಕೆ ಎಗ್ರ ಥರ ಮಾಡ್ದೆ? ಹಾ, ಎದಕ್ಕೆ ಹಂಗೆ ಹಿಡ್ಕಂಡು ನೋಡು ನಿನ್ನ ನಾನು ಲವ್ ಮಾಡ್ಬಿಡ್ತೀನಿ, ಮದುವೆ ಮಾಡ್ಕೊಂಬಿಡ್ತೀನಿ ನಮ್ಯಾಗ. ಓ ನಾಟಕ ಮಾಡ್ತೀನಿ ನನ್ನ ಹತ್ರ ನೀನು? ಗುಮ್ಮಿ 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 ನೀನು ಗುಮ್ಮಿ. ಅಯ್ಯೋ ಮೂಜೇವಿ, ಏ ಗುಮ್ಮಿ ಭೂಮಿ, ಹಾ ನೀನು ಯಾವ ಭೂಮಿಯೋ ಯಾವ ಗುಮ್ಮಿಯೋ ಕಾಣೆ, ನನ್ನ ಒಟ್ಟ ಸಾಯಿಸ್ಬಿಡ್ತಿದ್ದಲ್ಲ ನೀನು ಆ ಮಂತ್ರದಂಡ ತಂದು. ಯಪ್ಪ ನಾನು ಸಾಯಿಸ್ಬಿಡ್ತಲ್ಲ ಕಳೋ ಸುಂದರ, ಫಸ್ಟು ಅದನ್ನ ಕಿತ್ಕಲ್ಲ, ಅವಳ ಕೈಯಿಂದ ಕಿತ್ಕಲ್ಲ ಹೆಂಗಾರು ಮಾಡಿ. ಇಲ್ಲೇ ಗುಮ್ಮಿ ಬುಡೆ ಕೈನ ಬುಡೆ, ನಿನಗೆ ದೇವತಾಯಿ ನೀನು ಬಿಟ್ಬಿಟ್ಟು ಹೋಗೆ.
ನಂಗೊಂಥರ ಸಂಕಟ ಆದ್ರೆ ನಿಂಗೊಂಥರ ಸುಮ್ಮನ ಕಲ ಬುರುಡೆ ಸ್ವಾಮಿ. ಬಂದು ಕಿತ್ಕೊಂಡು ಹೋಗ. ಹಾ, ನನ್ನ ಕೈಲಿ ಕಲಕ್ ಆಯ್ತಿಲ್ಲ ಇದು, ನನ್ನ ಕೈ ನನಗ ಬಿಡಿಸ್ಕೊಳಕ್ ಆಗ್ತಿಲ್ಲ. ಅದು ಗುಯ್ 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 ನೋಯ್ತೈತಿ. ಇದೇನ ಅನ್ಕೊಂಡಿದೀನಿ ಇದ? ನಾನೇ ಅವಳು ಜಯಮಂತಲ ಮ್ಯಾಗ ಕಿತ್ಕೊಂಡು ನಾನು ಗುಯ್ ಗಿರ ಗಿರ ತಿರ್ಗಿಸ್ತಿದ್ದೆ, ಇದು ನನ್ನನ್ನು ಗಿರ ಗಿರನ ತಿರ್ಗಿಸ್ತೈತೆ. ಹಿಡ್ಕ ಹಿಡ್ಕ ಹಿಡ್ಕ.
ಏ ಗುಮ್ಮಿ ಗುಮ್ಮಿ, ಇದ್ರಲ್ಲಿ ಚಂದ್ರ ಲೋಕಕ್ಕೆ ಹೋಗ್ಬೇಕು ಅಂತಾನೆ, ಲೋಕಕ್ಕೆ ಹೋಗ ಬೇರೆ ಲೋಕಕ್ಕೆ ಅಂತೇಳಿ ಅದು ಕೊಯ್ತೀವಿ. ಹ್ಞೂ ನಂಗೆ ಅದೊಂದು ಆಸೆ, ಈ ಬುಡೆ ಸ್ವಾಮಿ ಇಸ್ಕೊಂಡು ನಾನು ಬೇರೆ ಲೋಕಕ್ಕೆ ಹೋಗ್ಬೇಕಂದ್ರೆ ಬೇರೆ ಲೋಕಕ್ಕೆ ಹೋಯ್ತೀವಿ. ಹ್ಞೂ, ಹೇಳಿ ಹೇಳಿ.
ನಿಂಗೊಂಥರ ಸುಮಾನ ಬಡ್ಡಿ ಮಗನ, ನನ್ನ ಉಲ್ಟಾ ತಿರ್ಗದಂಗ ಅವಳ ನಾಯಿ ಸುತ್ತಿಸ್ತಾ ಸುತ್ತಿಸ್ತೈತಿ ಇದು. ಹಾ, ನನ್ನನ್ನ ಹಿಡ್ಕೊಂಡು ಹಂಗ ಹಿಂಗ ಚಿಲ್ಲಾಡ್ತೈತಿ. ನಿನ್ಗೊಂಥರ ಸುಮಾನ ಐತಿ, ನನ್ನ ಕೈ ನಾನು ಬಿಡಕತ್ತಿಲ್ಲೋ. ಏ ಹುಚ್ಚ ತಿಕ್ಡ, ಫಸ್ಟ್ ಕೈ ಬಿಡಿಸಿ ನಂದು.
ಅಯ್ಯಯ್ಯೋ, ಇದೇನಯ್ಯ ಬುರುಡೆ ಸ್ವಾಮಿ, ನಿನ್ ಮಂತ್ರದಂಡ ಹಿಂಗ್ ತಿರುಗ್ತೈತೆ ಗುಮ್ಮನ ಹಿಡ್ಕೊಂಡು. ಏ ಗುಮ್ಮ, ಇದ್ಯಾವ್ದಾ ಬೆಳ್ ಬೆಳಗ್ಗೆ ಬಂದಿರೋ ಗುಮ್ಮ ಇದು? ಅಯ್ಯೋ, ನಮ್ಮೂರಕ ಬೆಳ್ ಬೆಳಗ್ಗೆನೆ ದೆವ್ವ ಬಂದೈತಿ. ನೀನಾ ಮಂತ್ರವಾದಿ, ನಿನ್ ದಂಡನೆ ಹಿಡ್ಕೊಂಡು ಗಿರ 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 ಸುತ್ತಕತ್ತೈತಲ್ಲ ಮಾರಾಯ.
ಈ ಗುಂಡಮ್ಮ ಸುಮ್ಮನೆ ನಿಂತ್ಕ. ಹಾ ನಿನ್ನ ಗುಂಡಿ ಅಂತ ಸುಮ್ಮನೆ ಕಟ್ಟವ್ರೇನ ನಿಮ್ಮ ಅವ್ವ ನಿಮ್ಮಪ್ಪ? ಹಾ ನಿಂಗೆ ಹಂಗ ಕಟ್ಟಾರ, ಸುಮ್ಮನೆ ನಿಂತ್ಕ. ಹಾ ನಿಮ್ಮ ಅತ್ತಿಗೆ ನಿಮ್ಮ ವಾರ್ಗಿತ್ತೆ ನಿಮ್ಮ ಅತ್ತಿಗೆ ಮಾಡಿದ ಕೆಲಸ ಇದು. ಹಾ ನಿಮ್ಮ ಜಯ ಮತ್ಕೆನವೇ ಮತ್ತೆ ಇವಳು ಲಕ್ಷ್ಮಿ ಅತ್ಕೆನವೇ ಈ ಗುಮ್ಮನೆ ಬುಡ್ಸ್ಬರ್ರಿ ಅನ್ಬಿಟ್ಟು ಈ ಸುಂದರ ಎಲ್ಲ ಕರ್ಸ್ಬಿಟ್ಟು ಈ ಗುಮ್ಮಿ ಗುಮ್ಮಿ ಗುಮ್ಮ ಅಲ್ಲ. ಹ್ಞೂ ಈಕಿನ ಬುಡ್ಸಕ್ ಹೋಗಿ ನಾವಾ ತಲೆಗೆ ಸಿಗಕ್ಕಂಡಂಗೈತ್ ನೋಡ ನನಗೆ.
ಏ ಚಂದ ತಿರುಗ್ತೈತೆ, ಚಂದ ತಿರುಗ್ತೈತೆ, ಗಿರಿ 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 ತಿರುಗಕತ್ತೈತಿ, ಗಿರಿ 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 ತಿರುಗಕತ್ತೈತಿ. ಚಂದ ಐತಿ, ಚಂದ ಐತಿ, ಚಂದ ಐತಿ, ಚಂದ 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 ನನ್ನೆಂಟಿ ಮುಗಿಂತದಿಲ್ಲ ಸ್ವಲ್ಪ ಕೋಪ ಜಾಸ್ತಿ. ಚಂದ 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 ನನ್ನೆಂಟಿ ಮುಗಿಂತದಿಲ್ಲ ಸ್ವಲ್ಪ ಕೋಪ ಜಾಸ್ತಿ.
ಅಯ್ಯೋ, ಫಸ್ಟ್ ಈ ಮಂತ್ರದಂಡದಿಂದ ಬಿಡಿಸ್ರೋ ಬಿಡಿಸ್ರೋ, ಈ ಮಂತ್ರದಂಡ ಯಾಕೋಬೇಕು ನನ್ಗ? ನನ್ಗ ಭಯ ಆಗ್ತೈತಿ, ಬಿಡಿಸ್ರೋ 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 ಬಿಡಿಸ್ರೋ.
ಓಂ ಬಾಂಬು ಸ್ವಾಹ, ಓಂ ಬಾಂಬು ಸ್ವಾಹ, ಪಾಪ ಚ ಚ ಚ ಓಂ ಬಾಂಬು ಸ್ವಾಹ ಸ್ವಾಹ ಸ್ವಾಹ.
ನಿನ್ ಬುಸ್ ಬುಸ್ ನಾಗಂಗೆ ಇಷ್ಟು ಮುಖಕ್ಕೆ ಮಣ್ಣಾಕ ಫಸ್ಟ್ ಬಿಡ್ಸು ಬಿಡ್ಸು ಅಂತ ಹೇಳಿತು. ಈ ಮಂತ್ರದಂಡ ಯಾಕಾರ ಹಿಡ್ಕೊಂಡು ನಾನು? ಆ ಅಲ್ಲಿಂದ ಹಿಂದೆವರೆಗೂ ನಿನ್ನ ಅಟ್ಟರ್ಸ್ಕೊಂಡ್ ಬಂದೈತಿ. ಆ ನಿನ್ನ ದಂಡ ನಿನ್ನ ಅಟ್ಟಾಡ್ಸಕತೈತಿ, ನಿನ್ನ ಹೆಂಗಾರ ಅಟ್ಟಾಡ್ಸ್ಕೊಂಡು ಹೋಗ್ಲಿ, ನಮ್ನ ಯಾಕ ಹಿಂಗ್ ಸುತ್ತಕ್ಸಕತೈತಿ? ನಾನ್ ತಿರ್ಗಕ್ಕೂ ಮುಂಚೆ ಬಿಡ್ಸಯ್ಯ ಬಿಡ್ಸಯ್ಯ.
ಯಪ್ಪ ನನ್ನ ಮಂತ್ರದಂಡದ ಹತ್ರ ನಾನಾ ಹೋಗಕ್ ಭಯ ಆಗ್ತೈತಲ್ಲ ಒಟ್ಟ. ಏಯ್ ಗಪ್ ಟಪ್ ಗಪ್ ಟಪ್ ಗಪ್ ಟಪ್.
ಅಯ್ಯೋ, ಇದೇನೆ ಗುಂಡಿ, ಯಾಕೆ ಹಂಗ ನಗಕತ್ತಿ ಕುಣಿಯಕತ್ತಿ? ಏನಾಯ್ತು ನಿನ್ಗೆ? ಏನಾಗ್ಲಿ ಏ ಗುಂಡಿ, ಹಾ ಏನಾಯ್ತು ನಿನ್ಗೆ? ಅದಕ್ಕೆ ಹೇಳೋದು ಗುರುಗೆ ತಿರುಮಂತ್ರ ಅಂತೇಳಿ. ಅವ್ರ ಗುರುಗಳು ಅದು ಮಂತ್ರದಂಡನ ಆದಿನೇ ಕೊಟ್ಟು.
ಆ ಈಗ ಇವ್ರ ಮಾಡ್ಕೊಂಡಾರ ಮಂತ್ರದಂಡನ, ಅದು ಗುರುಗಳು, ಇವ್ರ ಗುರುಗಳು, ಅದು ತಿರುಮಂತ್ರ. ಮಂತ್ರ ಮಂತ್ರ ತಿರುಮಂತ್ರ. ಹೆಂಗಾಗೈತ್ ನೋಡು, ಹೆಂಗಾಗೈತ್ ನೋಡಕ್ಕೆ ನೋಡಕ್ಕೆ.
ಅಯ್ಯ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ನೋಡಿ ಅದು ಗಿರ್ಗಿ ಕಿತ್ಲೆಗೆ ಹಾಕ್ತಾ ಇದೆ. ಅಯ್ಯ ದೇವದ ಗುಮ್ಮಿದು, ನಿಮ್ದಕ್ಕೆ ಹೇಳಿ ಬೇರೆ ಲೋಕಕ್ಕೆ ಹೋಗೋಣ ಅಂತೇಳಿ. ಹಾ ಅದಕ್ಕೆ ಬೇರೆ ಲೋಕಕ್ಕೆ ಕರ್ಕೊಂಡೋಗಿ ನಿಮ್ದಕ್ಕೆ ನಿಲ್ಸುತ್ತೆ, ಇಲ್ಲ ಅಂದ್ರೆ ಗಿರಗಿರ ಅದು ಸುತ್ತಾನೆ ಇರುತ್ತೆ, ನಿಮ್ದಕ್ಕೆ ಕೊಚ್ಚಿ ಹಾಕ್ಬಿಡುತ್ತೆ ಇಲ್ಲ ಅಂದ್ರೆ. ನಿಮ್ದಕ್ಕೆ ಹೇಳಿ ಹೇಳಿ ಹೇಳಿ. ಅಯ್ಯ ನೀನು ಹೇಳ್ತಿರೋದು ಕರೆಯೇ, ನೀನು ಹೇಳ್ತಿರೋದು ಕರೆಯೇ, ಹಂಗಾರೆ ಹೇಳ್ತೀನಿ ರೀ. ನಾನು ಬೇರೆ ಲೋಕ ಕರ್ಕೋಗು, ನಮ್ಮೆಲ್ಲಾನು ಬೇರೆ ಲೋಕ ಕರ್ಕೋಗು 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 ಕರ್ಕೋಗು, ನಿಲ್ಲು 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 ನಿಲ್ಲು.
ಅಯ್ಯಯ್ಯೋ ಮೂಜೇವಿ, ಅದು ತಿರುಗ್ತಿತ್ತಲ್ಲೇ, ನಾವ್ ಅಲ್ಲೇ ಇದ್ವಲ್ಲೇ ಊರಾಗ. ಇದೇನೇ ಯಾವ ಲೋಕನೇ ಇದು? ಯಾವ್ದೋ ಬೇರೆ ಲೋಕ ಅಂದ್ಬಿಟ್ಟು ಕರ್ಕೊಂಬತ್ತಲ್ಲ ಇದು. ಹಂಪಿ ಡಂಪಿ ಶಚಿ ಮುಂಟೆದು ಯಾವ್ದೇ ಲೋಕ ಇದು?
ಅಯ್ಯ ಲಕ್ಷ್ಮೀ ದೇವಕ, ನಿಮ್ದಕ್ಕೆ ಇಲ್ಲಿ ನೋಡಿ ಯಾವ ತರದ್ದು ಇದೆ. ಇದು ಬೇರೆದು ಲೋಕ ಅಲ್ಲ, ನಮ್ದಕ್ಕೆ ಭೂಮಿದು ಮೇಲೆ ಇಲ್ಲ, ನಮ್ದಕ್ಕೆ ಮೆಕ್ಕೆ ತೇಲಾಡ್ತಾ ಇದ್ದೇವೆ. ಇದು ಯಾವ್ದು ಲೋಕಕ್ಕೆ ಕರೆದುಕೊಂಡು ಬಂದ್ಬಿಡ್ತಿ ಇದು ಗುಮ್ಮಿದು.
ನಾನು ಅದನ್ನೇ ನೋಡಕತ್ತಾನೆ ಕಡೆ, ಮ್ಯಾಕೆ ಕೆಳಕ್ಕೆ ಮ್ಯಾಕೆ ಕೆಳಕ್ಕೆ ಒಳ್ಳೆ ಫುಟ್ಬಾಲ್ ಆಡಿಸ್ದಂಗ ಆಡಿಸ್ತೈತಲ್ಲ ನಮ್ಮನ್ನ. ಇದು ಯಾವ ಲೋಕ ಕರ್ಕೊಂಡ್ ಬಂದೈತೆ ಇದು? ಅಯ್ಯೋ, ನಾವ್ ಯಾಕಾರ ಬಂದ್ವೋ ಇದ್ರಿಂದ. ನಾವು ಸುಮ್ಮನೆ ಅಟ್ಟಿಯಕ್ಕೆ ಹೋಗ್ಬೇಕಿತ್ತು. ನಾನು ಸುಮ್ಮನೆ ಬಂದು ನಿನ್ ಮಾತು ಕೇಳಿ ಬಾರಕ್ಕ ನಿತ್ತ ಬಂದೆ ನಾನು ನೋಡ. ಅಯ್ಯಯ್ಯೋ, ಮ್ಯಾಕೆ ತೈತೆ ಕಣೆ, ಮ್ಯಾಕೆ ತೈತೆ. ಇದು ಯಾವ ಗ್ರಹನೇ? ಅಯ್ಯಯ್ಯೋ
ಅಯ್ಯಯ್ಯೋ, ನನ್ನೇನಪ್ಪ ಹಿಂಗೆ ಕೆಳಕ್ಕೆ ಕೂರ್ಸಕತ್ತೈತಿದು? ಯಾವ ಗ್ರಹಕ್ಕೆ ಕರ್ಕೊಂಬಂದಾಳೋ ಈಕಿ? ಯಾವ್ದ ಇದು?
ಅಯ್ಯಯ್ಯೋ, ನಾನೇ ಗುಮ್ಮಿ ಕಂಡ್ರೆ ನಾನೇ ಕಾಣಕತ್ತಿಲ್ಲ, ನನ್ನ ಮ್ಯಾಗ ಬಂದು ಕುಂತಿರಲ್ಲ ಎಲ್ಲ. ಇಳಿರೆ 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 ಎಲ್ಲ ಇಳಿರೆ. ನಂಗಳು ಬರ್ತೈತೆ, ಇಳಿರೆ ಇಳಿರೆ ಇಳಿರೆ. ಅಯ್ಯಯ್ಯೋ ಲಕ್ಷ್ಮೀ ದೋಕ ಲಕ್ಷ್ಮೀ ದೋಕ, ಅದಕ್ಕೆ ಹೇಳುವಕ್ಕ ಬೇರೆದು ಲೋಕಕ್ಕೆ ಕರ್ಕೊಂಡು ಹೋಗು, ನಮ್ದಕ್ಕೆ ಲೋಕಕ್ಕೆ ಹೋಗೋಣ ಅಂತನು. ಇದು ಯಾವ್ದೋ ಲೋಕಕ್ಕೆ ಕರ್ಕೊಂಡು ಬಂದ್ಬಿಟ್ಟಿದೆ, ನಮ್ದಕ್ಕೆ ಬಯಗೆ ಹಾಕ್ತಾ ಇದೆ ಲಕ್ಷ್ಮೀ ದೋಕ. ಹೇಳಿ ಹೇಳಿ ಹೇಳಿ.
ಅಯ್ಯೋ, ಇದು ಯಾವ್ದೇ ಇದು? ಎಲ್ಲ ಕರ್ಕೊಂಬತ್ತೆ ಇದು? ಏನಾರ್ಗೆ ಬಂದ್ಬಿಟ್ಟು ಕಡೆ ಹುಳ ಉಪ್ಪಟೆ ಏನಾರು ಕಚ್ಕಿಚ್ಬಿಟ್ಟು. ಬಾರೆ ಬಾರೆ, ಕಾಪಾಡ್ರೆ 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 ಲಕ್ಷ್ಮಿ, ಕಾಪಾಡ್ತೆ ಅದಕ್ಕೆ ಲಕ್ಷ್ಮಿ ಅದಕ್ಕೆ. ಲೇ ಲೇ, ಎಲ್ಲ ಈ ಪಾತಿ ಮಾಡಿದ ಕೆಲಸ ಕಣೆ. ಮಿಟ್ರು ಸುಮ್ಕಿರೋದ್ ಬಿಟ್ಟು ಬೇರೆ ಲೋಕಕ್ಕೆ ಹೋಗೋ, ಬೇರೆ ಲೋಕಕ್ಕೆ ಯಾವ ಒಳಗಟ್ಟಕ ಹೋಗೋದು ಇವಳು? ಆ ನೋಡ ಯಾವ ಲೋಕ ಇದು, ನಂಗೆ ಒಂದು ಅರ್ಥ ಆಗೋಲ್ದು. ಗಿರ ಗಿರ ಗಿರ್ನೆ ಸುತ್ತ ಸಕತೈತಿ ನಮ್ಮ ನಾಯಿ ತಿರ್ಗಿಸ್ತಂಗ್ ತಿರ್ಗಿಸ್ತೈತಿ. ಇದು ಯಾವುದೇ ಇದು? ನೆಲಕ್ಕ ಮೆಕ್ಕ ನೆಲಕ್ಕ ಮೆಕ್ಕ. ಈ ಪೂಜಾರಪ್ಪ ಹೇಳದೆ ಬೋಡ ಸ್ವಾಮಿ, ಏನಾರು ಮಾಡ.
ನಾನು ನೇ ಮೂಲೆಯಿಂದ ಮೂಲೆಕ ಮೂಲೆಯಿಂದ ಮೂಲೆಗೆ ಎತ್ತಾಗ್ತೈತಿ, ಎಲ್ಲ ಕತ್ತಿ ಚುಚ್ಬಿಡುತ್ತೋ ಅಂಡಕ ಪಂಡಕ ಅನ್ಕೊಂಡು ನನ್ ಕಷ್ಟ ನನ್ಗಾಗೈತಿ. ಎಲ್ಲ ಚುಚ್ಬಿಟ್ಟು ನನ್ನ ಏನೇನೋ ಆಗ್ಬಿಡ್ತೀನಿ. ನಂಗೆ ಬೇಡ, ನನ್ನ ನಂಗೆ ಭಯ ಆಗ್ತೈತಿ. ಅದಕ್ಕೆ ಹೇಳು, ಆ ಗುಮ್ಮಿನ ಎಲ್ಲ ಮ್ಯಾಕ್ ಕರ್ಕೊಂಬಂದಿರೋದು. ಹ್ಞೂ, ಕೆಳಗೆ ಕರ್ಕೊಂಡು ನಮ್ಮ ಲೋಕಕ್ಕ ಅಂತ ಅನ್ನೋನು.
ಏ ಆಲೂಗಡ್ಡೆ ಮಗ್ದಾನೆ, ಯಾಕೆಲ್ಲ ಡಿಚ್ಚಿ ಹೊಡಿತಿ ನನ್ಗ? ಗುಮ್ಮಿಗೆ ಹೇಳಲ್ಲ, ಫಸ್ಟ್ ಹೇಳಲ್ಲ ಆಕಿ ಮ್ಯಾಕಾರು ಎತ್ಲಿ ನಮ್ಮ. ಅಯ್ಯೋ, ನಮ್ಗೆ ಸಂಕಟ ಹೋಗ್ಬಿಟ್ಟೈತಿ. ಆ ನಿನ್ನಿಂದ ನಾವು ಬಂದ್ವಲ್ಲ, ನಾನು ಚಪ್ಪಲ್ ತಕೊಂಡ ನೋಡ್ಕೊಂಬೇಕು, ಏನಾಯ್ತು ಏನ್ ಬಿಡ್ತು ಅಂತ ನೋಡಕ್ ಬಂದೆ. ಅಯ್ಯಯ್ಯೋ
ಅಯ್ಯಯ್ಯೋ, ನೀವ್ಯಾರೋ ಹೊಡೆದ್ಬಿಟ್ಟಲ್ಲೇ ಬಂದು ತಲೆಯಕ್ಕ ಬಾಯೇ ಹೋಯ್ತು ನಂದು, ಬಾಯಿ ಹೋಯ್ತು ಹೋಯ್ತು ಹೋಯ್ತು. ನನ್ನ ಗುಮ್ಮಿ ಗುಮ್ಮಿ ನನ್ನ ಗುಮ್ಮಿ, ನನ್ನ ನಿಜ ರೂಪ ಬರಲಿ, ನಿಮ್ಗೆಲ್ಲ ತೋರಿಸ್ತೀನಿ ತೋರಿಸ್ತೀನಿ. ನನ್ನ ಗುಮ್ಮಿ ಗುಮ್ಮಿ ಗುಮ್ಮಿ. ಲೇಲೆ ಬಿಡೆಯ ಬಿಡೆಯ ಬಿಡೆಯ, ನನ್ನ ಯಾಕೆ ಹಿಡ್ಕೊಂಡು ಬಿಡೆಯ? ಮೊದಲೇ ನಾನು ಇದ್ರಾಗೆ ನೇತಾಡಕತ್ತ, ನಿನ್ನನ್ನೇ ಹಿಡ್ಕೊಂಡು ಏನೋ ನೇತಾಡ್ಸೋದು? ಬಿಡೆಯ ಬಿಡೆಯ ಬಿಡೆಯ. ಲಕ್ಷ್ಮೀದು ಅಕ್ಕ ನಮ್ದಕ್ಕೆ ಕಾಪಾಡಿ ಅಕ್ಕ, ನಮ್ದಕ್ಕೆ ತಲೆದು ಹುಡಿದು ಬಿಡುತ್ತೆ. ಅಯ್ಯಯ್ಯೋ, ಅಲ್ಲದು ಅಲ್ಲದು ಅಲ್ಲದು, ನಂಗೆ ಹೊಟ್ಟ ಭಯದು ಹಾಕ್ತಾ ಇದೆ. ಇದೆಲ್ಲಿಗೆ ಬಂದ್ಬಿಟ್ಟ ನಾವು? ಯಾವ್ದು ಲೋಕಕ್ಕೆ ಕರ್ಕೊಂಡು ಬಂದ್ಬಿಡ್ತು ಇದು ಆಳದು ಗುಮ್ಮಿ.
ಅತ್ಗೆ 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 ಅತ್ಗೆ, ನನ್ನ ಕೈ ಒತ್ತ ಕಾಲು ಒತ್ತ ಮೈ ಒತ್ತ ಕೆಲ ಒತ್ತ ಕಾಬಿಡ್ತತ್ತೆ. ಕಾಪಾಡತ್ತೆ ಕಾಪಾಡತ್ತೆ ಕಾಪಾಡತ್ತೆ. ಅಯ್ಯಯ್ಯೋ, ನಮ್ಮೆಲ್ಲ ತೇಲ್ಸಕತ್ತೈತಿ ಗುಮ್ಮಿ, ಕಾಪಾಡೋದ್ಕೆ. ಯಪ್ಪ ಯಪ್ಪ ಯಪ್ಪ, ಪಾತಿ ಒದ್ಲು ಕಡತ್ಕೆ ಒದ್ಲು ಕಡತ್ಕೆ. ನನ್ಗೆ ನಂಗೆ ನಮ್ಮ ಅವ್ವನ ಒಂದಿನ ಒದ್ದಿಲ್ಲ ಈಕಿ. ಒದ್ಲು ಕಡತ್ಕೆ ಒದ್ಲು ಕಡತ್ಕೆ. ಅಯ್ಯಯ್ಯೋ.
ತೂತು ತುತು ಅದೇ ಅದೇ ಊಸ್ಬಿಟ್ಟತೆ. ನಿನ್ನ ಅಂಡ ಹತ್ರಕ್ಕೆ ಕರ್ಕೊಂಡ್ಬಂದು ನಿಲ್ಸೈತಲ್ಲ ಇದು, ಗಬೋ ಅಂತ ಐತಿ. ತೂತು ತುತು ಊಸ್ಬಿಟ್ಟತ್ತೆ ನೀನು.
ಈ ಮೀಟರ್ ಬಿಡ್ತಾನೆ. ಯಾಕೆ ನನ್ನ ಹತ್ರ ಹೋಗ್ಬೇಕಿತ್ತು? ಹಾ, ಏನೋ ಸ್ಲೋ ಮೋಷನಲ್ಲಿ ಬೈಕ್ ಊಸ್ ಬಂದ್ಬಿಡ್ತಪ್ಪ. ಹ್ಮ್, ಸ್ಲೋ ಆಗಿ ಬಂದ್ಬಿಡ್ತು. ಅದು ದಬೋನ ಕತೈತೇನೋ. ಅದಕ್ಕೆ ಇವ್ನು ಯಾಕೆ ನನ್ನ ಹತ್ರಕ್ಕೆ ಹೋಗ್ಬೇಕಿತ್ತು? ಅದ ಎಲ್ಲ ನಿಂತ್ಕೋಬೇಕಿತ್ತು ತಾನೇ. ಇಲ್ಲೆಲ್ಲೆಲ್ಲೆಲ್ಲ ಯಾರು ಹೋಗ್ತಾವ್ರೆ ಅನ್ನೋದು ಗೊತ್ತಾಗತ್ತಿಲ್ಲ. ಏನಾಗೈತೆ ಅನ್ನೋದು ಗೊತ್ತಾಗತ್ತಿಲ್ಲ. ನನ್ಗೆ ಏನಾಯ್ತಪ್ಪ? ಅಯ್ಯಯ್ಯೋ.
ಬಿಡೋದು ಸ್ವಾಮಿ, ನಿಮ್ದಕ್ಕೆ ಜಾಗದ ಎಲ್ಲಿ ಇಲ್ಲ. ನಮ್ದಕ್ಕೆ ಮೇಗೆ ಬಂದು ಯಾಕೆ ನಿಂತ್ಕೊಂಡ್ಬಿಟ್ಟೆ? ನಿಮ್ದಕ್ಕೆ ಇಳಿ, ಕೆಳಕ್ಕೆ ಇಳಿ. ಅಯ್ಯೋ ಅಲ್ಲದು, ಏ ತಿಮಿದು, ಏ ಗುಮ್ಮಿದು, ನಿಮ್ದಕ್ಕೆ ಹೇಳಿ, ನಿಮ್ದಕ್ಕೆ ಹೇಳಿ. ಅಯ್ಯೋ ಏನಾದ್ರೂ ಹೇಳಿ, ನಮ್ದಕ್ಕೆ ಲೋಕಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳ್ಬಿಡಿ. ನಿಮ್ದಕ್ಕೆ ಲೋಕ ಬೇಡ, ನಿಮ್ದಕ್ಕೆ ಗುಮ್ಮದ ಲೋಕ ಬೇಡ, ನಿಮ್ದಕ್ಕೆ ಗುಮ್ಮ ಲೋಕ ಅಂತ ಹೇಳ್ಬಿಟ್ಟಿ. ಆಮ್ಯಾಗ ನಮ್ದಕ್ಕೆ ಲೋಕ ಅಂದ್ರೆ ನಿಮ್ದಕ್ಕೆ ಗುಮ್ಮದ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ. ಇದ್ಯಾವುದೋ ಬೇರೆದು ಲೋಕಕ್ಕೆ ಅಂತ ತಕ್ಷಣ ಬೇರೆದು ಲೋಕಕ್ಕೆ ಕರ್ಕೊಂಡು ಬಂದ್ಬಿಟ್ಟಿದೆ. ನಿಮ್ದು ಗುಮ್ಮದ ಲೋಕಕ್ಕೆ ಅಂದ್ಬಿಟ್ರೆ ನಿಮ್ದು ಗುಮ್ಮದ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ. ನಮ್ದಕ್ಕೆ ಏನು ಗುಮ್ಮಿದು ಮಾಡ್ಬೇಕು ಅನ್ಕೊಂಡ್ಬಿಟ್ಟಿ ನೀನು?
ಅಯ್ಯಯ್ಯೋ, ಯಾರು ಹಿಡ್ಕಲ್ರೆ ಹಿಡ್ಕಲ್ರೆ ಹಿಡ್ಕಲ್ರೆ, ನನ್ನ ಉಲ್ಟಾ ಮಾಡಕತ್ತೈತೆ, ಹಿಡ್ಕಲ್ರೆ. ನಂಗೆ ಒಟ್ಟ ಭಯ ಆಗ್ತೈತೆ. ಇದ್ದು ಗುಮ್ಮಿ, ಏ ನೀನ್ ಮಾಡಿದ್ದೇನೆ ಕೆಲಸ ಗುಮ್ಮಿ ನೀನು ತಿಮ್ಮಿ ಗುಮ್ಮಿ ಬಿಡ್ಸೆ ಬಿಡ್ಸೆ, ನಮ್ಮನ್ನ ಉಲ್ಟ ಉಲ್ಟಾ ಹೊಡೆಯಕೈತೆ. ನಾವು ಉಲ್ಟ ಉಲ್ಟಾ ಆಗಕತ್ತಾವ ಈ ಕಡೆ. ಕಾಪಾಡಿ ಕಾಪಾಡಿ ಕಾಪಾಡಿ. ಯಾರು ಈ ಗ್ರಹದಲ್ಲಿ ಯಾವ ಇದಾವೆ ಏನೋ, ನನಗಂತೂ ಒಂದು ಗೊತ್ತಾಗತ್ತಿಲ್ಲ. ಯಾವ ಗ್ರಹ ಕರ್ಕೊಂಬಂದೈತೋ ಇದು, ಯಾವ್ದೋ ಬೇರೆ ಪ್ರಪಂಚ ಅನ್ಬಿಡ್ತು. ಪ್ರಪಂಚ ಅಂತ ತಕ್ಷಣ ಕರ್ಕೊಂಬಂದಿಲ್ಲ ನಿಲ್ಸೈತಲ್ಲೋ. ಲೋ ಸುಂದ್ರ, ಕಾಪಾಡಲ್ಲ ಕಾಪಾಡಲ್ಲ, ನಿಮ್ಮ ಅತ್ತೆನ್ ಕಾಪಾಡಲ್ಲ. ಯಪ್ಪ ಯಪ್ಪ ಯಪ್ಪ, ಎಂಬತ್ತು ಕೆಜಿ ಡ್ರಮ್ ಮೈ ಮ್ಯಾಕ್ ಬಂದ್ ಬೀಳ್ದಂಗ ಐತಲ್ಲೋ. ಲೇ ಗುಮ್ಮಿ, ಏನಾರು ಮಾತಾಡೆ. ಯಾಕಮ್ಮಿ ಹಂಗ್ ಕುಂತಿ? ಅಯ್ಯೋ, ಈ ಸಲ್ಗಿಗೆ ಏನಾಯ್ತು ಕೇಳೆ. ಬೈಕ್ ಏನಾರು ಮಾರ್ಗಿಡ್ಕೊಬಿಟ್ಟಳ, ಅದು ಮ್ಯಾಗಿಂದ ಕೆಳಕ್ಕೆ ತೋಡ್ಬಿಟ್ಟದು. ಅದೆಲ್ಲೆಲ್ಲ ಯಾರ್ಯಾರು ಬೈಕ್ ಹೋಗ್ಬಿಟ್ಟದು. ಅಯ್ಯೋ, ಏಳೆ ಏಳೆ, ಆ ಗುಮ್ಮಿನ ವೆಚ್ಚ ಮಾಡ್ರಿ. ಅಯ್ಯೋ ಬುಡಸ್ವಾಮಿ ಬುಡಸ್ವಾಮಿ, ನಾನು ಹೆಂಗ್ ಹೆಂಗ್ ಆಗಕತ್ತಾನೆ. ಹಿಡ್ಕೊಳ್ಳೋ ಹಿಡ್ಕೊಳ್ಳೋ, ನನ್ಗೆ ಒಂದು ಅರ್ಥ ಆಗಕತ್ತಿಲ್ಲ, ಹಿಡ್ಕೊಳ್ಳೋ. ಕಾಪಾಡಿ ಕಾಪಾಡಿ ಕಾಪಾಡಿ.
ಅಯ್ಯೋ ನಮ್ಮವ್ವ ತಾಯಿ, ನಾನು ನಿನ್ ಮ್ಯಾಕ್ ಬೀಳಕತ್ತಾನೆ? ನನ್ಗೆ ಏನಾಗ್ತೈತೆ ಇಲ್ಲಿ? ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ಸ್ಥಾನದಲ್ಲಿ ಇದೀವೋ ನಂಗೆ ಒಂದು ಅರ್ಥ ಆಗಕತ್ತಿಲ್ಲೋ. ಅಯ್ಯಯ್ಯೋ, ಇದು ಯಾವ್ದಪ್ಪ ಇದು ಗ್ರಹ, ಯಾವ್ದ ಪ್ರಪಂಚ ಇದು? ಎಲ್ಲಾರು ಅಂಡತ್ತಾರ ನಮ್ಮ ಸಾಕ ಕರ್ಕೊಂಡು ಹೋಗ್ತಾನ. ಏ ಗುಮ್ಮಿ, ಹೇಳೆ ನೀನು ಗುಮ್ಮಿ, ನನ್ಗ ಹೊಟ್ಟೆ ಸಾಕಾಗೈತಿ ಹೇಳೆ, ನನ್ಗೆ ಅಳ ಬರ್ತೈತಿ ಹೇಳೆ, ಹೋಗು ಮತ್ತೆ ಹೇಳೆ.
ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ನಿಜ ಅದು ಅಲ್ಲಾದು ಕರೆದು ಬಿಡ್ತೀನಿ. ನಮ್ದಕ್ಕೆ ಅಲ್ಲಾದುಗೆ ಹತ್ರ ಹೋಗ್ಬಿಡ್ತೀನಿ ನಾನು ಇವತ್ತು. ನಮ್ದಕ್ಕೆ ಅಲ್ಲಾದು ಹತ್ರ ಕರ್ಕೊಂಡು ಹೋಗ್ಬಿಡ್ತೀನಿ ನನ್ನ. ನನಗೆ ಎಷ್ಟು ಭಯದು ಹಾಕ್ತಾ ಇದೆ ಅಂದ್ರೆ ಈ ಗುಮ್ಮಿದು ನಮಗೆ ಯಾವ ಪರಿಸ್ಥಿತಿ ತಂದ್ಬಿಡ್ತು. ಅಯ್ಯೋ ಅಲ್ಲಾದು, ನಮ್ದಕ್ಕೆ ಕೈಯಾಗಿ ಶಕ್ತಿದು ಇಲ್ಲ, ನಮ್ದಕ್ಕೆ ಹೆದಳಕ್ಕೂ ಹಾಕ್ತಾ ಇಲ್ಲ, ನಮ್ದಕ್ಕೆ ತಿರ್ಗಕ್ಕೂ ಹಾಕ್ತಾ ಇಲ್ಲ, ನಮ್ದಕ್ಕೆ ಸಂಕಟದು ಹಾಕ್ತಾ ಇದೆ ಲಕ್ಷ್ಮೀದು ಅಕ್ಕ.
ತುಂಡ ಬರಕತ್ತಿರೋದು ಕಣೆ, ಕೈ ಕಾಲು ನಾಮ ಎಂದಂಗ ಆಟಾಕತ್ತಿಲ್ಲ ಕಣೆ. ಅದು ಉಲ್ಟಾ ತಿರುಗಕತ್ತೈತಿ. ಗ್ರಹದ ಯಾವ್ದೋ ಇದು ಪ್ರಪಂಚ ಇದು. ಯಾವ ಪ್ರಪಂಚ ಕರ್ಕೊಂಬಂದ ಈ ಮಿಡ್ರ ಕೊಡ್ತಾಳು? ಗುಮ್ಮಿ ಅಂತೆ ಗುಮ್ಮಿ, ಇವಳು ತಿಮ್ಮಿ ತಿಮ್ಮಿ ಮಿಡ್ರ ಕೊಡ್ತಾಳು.
ಲಕ್ಷ್ಮೀದು ಅಕ್ಕ, ಲಕ್ಷ್ಮೀದು ಅಕ್ಕ, ಎಲ್ಲದೂ ನೋಡ್ತಾ ಇದ್ರೆ ನಂದಕ್ಕೆ ಭಯದು ಆಗ್ತಾ ಇದೆ. ಎಲ್ಲಿ ಡಿಚ್ಚಿಗೆ ಹೊಡೆದ್ಬಿಟ್ಟು ನಾನು ಸಾವದು ಹೋಗ್ಬಿಡ್ತೀನಿ, ನಂದು ಅಲ್ಲಾದು ಹತ್ರ ಹೋಗ್ಬಿಡ್ತೀನಿ ಅಕ್ಕ. ನಂದಕ್ಕೆ ಗಂಡದು ನನಗೆ ಬೇಕು, ನಂದಕ್ಕೆ ಮಕ್ಕಳದು ಮಾಡ್ಕೋಬೇಕು ಅಂತ ಆಸೆಗೆ ಇದ್ದೀನಿ ಅಕ್ಕ. ನಂದಕ್ಕೆ ಭಯದು ಹಾಕ್ತಾ ಇದೆ, ನಂದಕ್ಕೆ ಭಯದು ಹಾಕ್ತಾ ಇದೆ.
ಅಯ್ಯಯ್ಯೋ, ಇದು ಯಾವ್ದೋ ಇದು ಗ್ರಹ ನಮ್ಮನ್ನ ಉಲ್ಟ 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 ಹೆಂಗ್ ಬೇಕಂಗ ಉಲ್ಟ ಉಲ್ಟ ತಿರ್ಗಸಕತ್ತೈತಿ. ನಾವು ಮನುಷ್ಯರೇ, ನಾವು ಮನುಷ್ಯರೇ, ನನ್ಗ ಅನುಮಾನ ಬರಕತ್ತೈತಿ. ನಾವೇ ದೆವ್ವಗಳು, ಹ್ಮ್ ನಾವೇ ದೆವ್ವಗಳು.
ಅಯ್ಯೋ, ನಂಗೆ ಬಿಚ್ಚಿ ಹೊಡೆದಲ್ಲ ಮಿಂಟ್ರು ಕೊಡ್ತಾನೆ, ನನ್ನ ತಲೆ ಮೊದ್ಲಾಗೋಯ್ತು. ಹ್ಮ್ ನಾವ್ ಅನ್ಕೊಂಡಂಗೆ ಏನೂ ಆಗಕತ್ತಿಲ್ಲ. ಇಲ್ಲಿ ನೋಡಿದ್ರೆ ಇವಳು ಸುಂದ್ರಿ ಅಮ್ಮನ ಮ್ಯಾಗ ಗುಂಡಮ್ಮನ ಮ್ಯಾಗ ನಾನ್ ಬೀಳಕತ್ತಾನಿ, ನೀನ್ ಬಂದು ನನ್ನ ತಲೆ ಕುಡಿಯಕತ್ತಿ. ಅವಾಗ ಏನೇನೋ ಆಗಕತ್ತಾವೆ. ಅವಳು ಗುಮ್ಮಿ ಒಬ್ಳೆ, ಹಾ ಅದೊಂದು ಹಿಡ್ಕೊಂಡು ಒಳ್ಳೆ ಒಳ್ಳೆ ಮೀಟ್ರ್ ಕೊಡ್ತಾಳೆ ಕೂತ ಕೂತಿರೋದು. ಅವಳಿಗೆ ಹೋಗಿಲ್ಲ ಹೋಗಿಲ್ಲ, ಫಸ್ಟ್ ಏನಾರು ಅಂದ್ಲ ಅಂದ್ಲ.
ಹೇಳ್ತೀನಿ ಹೇಳ್ತೀನಿ ರೀ ಹೇಳ್ತೀನಿ ರೀ. ನಮ್ಮ ಲೋಕಕ್ಕೆ ಹೋಗೋಣ, ನಮ್ಮ ಲೋಕಕ್ಕೆ ಹೋಗೋಣ, ನಮ್ಮ ಲೋಕಕ್ಕೆ ಹೋಗೋಣ.
ಅಯ್ಯೋ ಭಗವಂತ, ಭೂಮಿಗೆ ಹೋಗುಮ ಇವ್ರುಗಳ ಲೋಕಕ್ಕೆ ಅಂದಾಗ ಇವ್ಳ ಲೋಕಕ್ಕೆ ಅನ್ನಕತ್ತಾಳೆ. ನೆಕ್ಸ್ಟ್ ಅವ್ರ ಲೋಕದಲ್ಲಿ ಇನ್ನ ಯಾವ್ಯಾವ ಗುಮ್ಮಗಳು ಬರ್ತಾವ?
ಲಕ್ಷ್ಮೀದು ಅಕ್ಕ, ಗುಮ್ಮದು ಒಂದೇ ಅಲ್ಲ, ಅವ್ರದಕ್ಕೆ ಕಡೆ ಗುಮ್ಮಿದು ಇದೆ, ಗುಮ್ಮಿದು ಗುಮ್ಮಿದು ಗುಮ್ಮದು ಮತ್ತೆ ಆ, ಬೇರೆ ಬೇರೆದು ಗುಮ್ಮಗದು ಗುಮ್ಮಿದು ಇರ್ಬೋದೇನೋ, ಅದಕ್ಕೆ ಭಯದು ಆಗ್ತಾ ಇದೆ.
ಮಾಡೋದೆಲ್ಲ ಮಾಡ್ಬಿಟ್ಟು ಈ ಮಿಂಟು ಕೊಡ್ತಾಳೆ, ನಂಗೆ ಆಡ್ತಾಳ.
ಓಕೆ ವೀಕ್ಷಕರೇ, ಈ ಕಾಮಿಡಿ ಸ್ವಲ್ಪ ನಾವು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.